ಇವಾಗ ಫ್ರೀ ಆಟೋ ಇಟ್ಟಿವಿ ನಾವು. ನಿಮ್ಮ ಖುಷಿ ಒಂದು ಅಭಿಪ್ರಾಯ ಏನಾದ್ರು ಒಂದ್ ಎರಡು ಮಾತು.
ತುಂಬ ಖುಷಿ ಆಗ್ತಿದೆ ನಮ್ ಗಾಡಿ ಕಲ್ತಿದ್ದೀರ.
ಇವಾಗ ಆಟೋ ಫ್ರೀ ಮಾಡಿ ನಾವು, ಅದ್ರ ಬಗ್ಗೆ ಒಂದ್ ಎರಡು ಮಾತು ಯಾರಾದ್ರು ಏನಾದ್ರು ಖುಷಿ ವಿಚಾರ.
ಎಲ್ಲಾರು ಹುಡುಗಿಯರನ್ನ ಆಟೋ ಇಡ್ತಾರ, ಹುಡುಗರಿಗೆ ಫಸ್ಟ್ ಟೈಮ್ ಇಟ್ಟವ್ರು ನೀವೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
Thanks ಅಣ್ಣ. ಹುಡುಗರ ಮನಸ್ಸು ಅರ್ಥ ಮಾಡ್ಕೊಂಡಿದ್ದ ಫಸ್ಟ್ ಟೈಮ್ ನಾವೇ ಅಂತ ಕಾಣುತ್ತ, ಹೌದಲ್ಲ ಅಣ್ಣ? ಅಣ್ಣ, ಈಗ ಬಸ್ ಫ್ರೀ ಅದಲ್ಲ, ನೀವು ಬಸ್ಸಿಗೆ ಹೋಗಲ್ಲ, ಬರೀ ಆಟೋಗೆ ಹೋಗ್ತೀರಿ. ದಿನ ಒಂದು 100 ರೂಪಾಯಿ ಖರ್ಚಾಕೈತಿ. ಇವತ್ತ ಸ್ವಲ್ಪ ಉಳಿತಾಯ ಐತಿಲ್ಲ ಅಣ್ಣ? ಖುಷಿ ಐತೆಣ್ಣ? ಯಾವೂರು?
ಒಟ್ರು ಸರ್ವ ನೋಡ್ರಿ.
ಎಲ್ಲ ಸರೌಡ, ಎಲ್ಲ ಚೈಲ್ಡ್ಹುಡ್ ಫ್ರೆಂಡೇ, ಹೌದಾ ಅಣ್ಣ? ಮತ್ತೆ ಇದು ಇಲ್ಲಿ ಅಣ್ಣ, ಬಸವೇಶ್ವರ ಕಾಲೇಜ್ ಅಣ್ಣ. ಹೆಂಗ ನನ್ನ ಕಾಲೇಜ್ ಚಲೋ ಐತಿ? ಮತ್ತೆ ಎಷ್ಟ್ ಜನ ಹುಡುಗರು ಮೇಂಟೈನ್ ಮಾಡ್ತೀರ ಅಣ್ಣ?
अभी मजा आएगा ना भिड़ू।
ಹುಡುಗಿಯರು ಯಾರಿಲ್ಲ.
ಎಲ್ಲ ಸಿಂಗಲ್ ಅಣ್ಣ, ಸಿಂಗಲ್ ಬಾಯ್ಸ್.
इसीलिए समझ रहे हो, समझ रहे हो आप, समझ रहे हो ना?